Shri Narendra ಮೋದಿಯವರ ಆಧ್ಯಾತ್ಮಿಕ ಜೀವನದ ಬಗ್ಗೆ ತಿಳಿದುಕೊಳ್ಳೋಣ. ನರೇಂದ್ರ ಮೋದಿಯವರ ಆಧ್ಯಾತ್ಮಿಕ ಇತಿಹಾಸವು ಅವರ ಜೀವನದ ಅತ್ಯಂತ ಆಕರ್ಷಕ ಅಂಶಗಳಲ್ಲಿ ಒಂದಾಗಿದೆ. ಇದು ಭಾರತದ ಪ್ರಾಚೀನ ಶಿಸ್ತು, ಧ್ಯಾನ ಮತ್ತು ಸೇವೆಯ ಸಂಪ್ರದಾಯಗಳೊಂದಿಗೆ ಆಳವಾಗಿ ಹೆಣೆದುಕೊಂಡಿದೆ. ಬಾಲ್ಯದಿಂದ ರಾಜಕೀಯ ಉದಯದವರೆಗಿನ ಅವರ ಆಧ್ಯಾತ್ಮಿಕ ಪ್ರಯಾಣದ ವಿವರವಾದ ಅವಲೋಕನ ಇಲ್ಲಿದೆ. ಆರಂಭಿಕ ಆಧ್ಯಾತ್ಮಿಕ ಪ್ರಭಾವಗಳು. ಜನನ ಸೆಪ್ಟೆಂಬರ್ 17, 1950, ಗುಜರಾತ್ನ ವಡ್ನಗರದಲ್ಲಿ ದಿನಸಿ ವ್ಯಾಪಾರಿಗಳ ವಿನಮ್ರ ಕುಟುಂಬದಲ್ಲಿ ಜನಿಸಿದರು. ಚಿಕ್ಕ ವಯಸ್ಸಿನಿಂದಲೂ ಮೋದಿ ಸಂತರು, ಯೋಗಿಗಳು ಮತ್ತು ಸ್ವಾತಂತ್ರ್ಯ ಹೋರಾಟಗಾರರ ಕಥೆಗಳಿಂದ ಆಕರ್ಷಿತರಾಗಿದ್ದರು. ಅವರು ಆಗಾಗ್ಗೆ ದೇವಾಲಯಗಳಿಗೆ ಭೇಟಿ ನೀಡುತ್ತಿದ್ದರು ಮತ್ತು ರಾಮಲೀಲಾ ನಾಟಕಗಳಲ್ಲಿ ಭಾಗವಹಿಸುತ್ತಿದ್ದರು. ಸಣ್ಣ ಪೌರಾಣಿಕ ಪಾತ್ರಗಳನ್ನು ನಿರ್ವಹಿಸುತ್ತಿದ್ದರು. ಅವರ ತಾಯಿ ಹೀರಾಬೆನ್ ಮೋದಿ ಅವರಲ್ಲಿ ಸರಳತೆ, ಪ್ರಾರ್ಥನೆ ಮತ್ತು ನಂಬಿಕೆಯ ಆಳವಾದ ಮೌಲ್ಯಗಳನ್ನು ತುಂಬಿದ್ದರು. Wanderer years, Himalaya journey. ತಮ್ಮ ಹದಿಹರೆಯದ ಕೊನೆಯಲ್ಲಿ ಸುಮಾರು 17ನೇ ವಯಸ್ಸಿನಲ್ಲಿ ಮೋದಿ ತಮ್ಮ ಕುಟುಂಬಕ್ಕೆ ಹೇಳದೆ ಆಧ್ಯಾತ್ಮಿಕ ಸತ್ಯವನ್ನು ಹುಡುಕಲು ಮನೆಯಿಂದ ಹೊರಟರು. ಅವರು ಭಾರತದಾದ್ಯಂತ 2 ವರ್ಷಗಳಿಗೂ ಹೆಚ್ಚು ಕಾಲ ಪ್ರಯಾಣಿಸಿ ಈ ಕೆಳಗಿನವುಗಳಿಗೆ ಭೇಟಿ ನೀಡಿದ್ದರು ಎಂದು ವರದಿಯಾಗಿದೆ. ಹಿಮಾಲಯ, ಉತ್ತರಕಾಶಿ, ಋಷಿಕೇಶ ಮತ್ತು ಹಿಮಾಲಯದ ತಪ್ಪಲಿನಲ್ಲಿ ಬೇಲೂರು ಮಠ ಮತ್ತು ರಾಮಕೃಷ್ಣ ಮಿಷನ್ ಕೇಂದ್ರಗಳು ಸ್ವಾಮಿ ವಿವೇಕಾನಂದರ ಬೋಧನೆಗಳನ್ನು ಹೀರಿಕೊಳ್ಳುತ್ತಿದ್ದರು. ಉತ್ತರ ಭಾರತದಾದ್ಯಂತ ಆಶ್ರಮಗಳು ಮತ್ತು ಮಠಗಳು, ಅಲ್ಲಿ ಅವರು ಧ್ಯಾನ ಮಾಡಿದರು, ಸೇವೆ ಸಲ್ಲಿಸಿದರು ಮತ್ತು ಕಠಿಣವಾಗಿ ವಾಸಿಸುತ್ತಿದ್ದರು. ಈ ವರ್ಷಗಳು ಅವರ ಆಂತರಿಕ ಶಿಸ್ತು, ಮೌನ ಮತ್ತು ನಿರ್ಲಿಪ್ತತೆಯನ್ನು ರೂಪಿಸಿದವು. ಅವರ ನಂತರದ ನಾಯಕತ್ವದ ಅಡಿಪಾಯ. ಸ್ವಾಮಿ ವಿವೇಕಾನಂದರ ತತ್ವಶಾಸ್ತ್ರದೊಂದಿಗೆ ಸಂಪರ್ಕ. ಮೋದಿ ಆಗಾಗ್ಗೆ ಸ್ವಾಮಿ ವಿವೇಕಾನಂದರನ್ನು ತಮ್ಮ ಆಧ್ಯಾತ್ಮಿಕ ಮತ್ತು ಬೌದ್ಧಿಕ ಸ್ಫೂರ್ತಿ ಎಂದು ಕರೆಯುತ್ತಾರೆ.
ಆಧ್ಯಾತ್ಮಿಕ ರಾಷ್ಟ್ರೀಯತೆಗಾಗಿ ವಿವೇಕಾನಂದರ ಕರೆ. ರಾಷ್ಟ್ರದ ಸೇವೆಯೊಂದಿಗೆ ಆಧ್ಯಾತ್ಮಿಕತೆಯನ್ನು ಬೆರೆಸುವುದು ಅವರಿಗೆ ಜೀವಮಾನದ ಆದರ್ಶವಾಯಿತು. ಅವರು ಈ ಕೆಳಗಿನವುಗಳ ಬಗ್ಗೆ ಆಳವಾಗಿ ಅಧ್ಯಯನ ಮಾಡಿದರು. ಕರ್ಮಯೋಗ, ನಿಸ್ವಾರ್ಥ ಸೇವೆ. ರಾಜಯೋಗ, ಮನಸ್ಸಿನ ಶಿಸ್ತು. ವೇದಾಂತ, ಎಲ್ಲ ಜೀವಿಗಳಲ್ಲಿ ದೈವತ್ವವನ್ನು ನೋಡುವುದು. ಸಮಾಜ ಮತ್ತು ಆಧ್ಯಾತ್ಮಿಕ ಅಭ್ಯಾಸಕ್ಕೆ ಮರಳುವಿಕೆ. ತಮ್ಮ ಆಧ್ಯಾತ್ಮಿಕ ಪ್ರಯಾಣಗಳಿಂದ ಹಿಂದಿರುಗಿದ ನಂತರ ಮೋದಿ ರಾಷ್ಟ್ರೀಯ ಸ್ವಯಂಸೇವಕ ಸಂಘ RSS ಸೇರಿದರು. ಇದನ್ನು ಅವರು ಮಾನವೀಯತೆ ಮತ್ತು ರಾಷ್ಟ್ರಕ್ಕೆ ಸೇವೆ ಸಲ್ಲಿಸುವ ಒಂದು ಮಾರ್ಗವೆಂದು ಪರಿಗಣಿಸಿದರು. RSS ಪ್ರಚಾರಕ, ಪೂರ್ಣ ಸಮಯದ ಕಾರ್ಯಕರ್ತ ಆಗಿದ್ದರೂ ಸಹ ಅವರು ಹೀಗೆ ಹೇಳಿದರು: ಬ್ರಹ್ಮಚರ್ಯ, ಮುಂಜಾನೆ ಧ್ಯಾನ ಮತ್ತು ಯೋಗ, ಸರಳ ಸಸ್ಯಾಹಾರಿ ಆಹಾರ, ಕನಿಷ್ಠ ವೈಯಕ್ತಿಕ ಆಸ್ತಿಗಳು. ರಾಜಕೀಯ ಜೀವನದಲ್ಲಿ ಆಧ್ಯಾತ್ಮಿಕ ಶಿಸ್ತು. ಗುಜರಾತ್ನ ಮುಖ್ಯಮಂತ್ರಿಯಾಗಿ ಮತ್ತು ನಂತರ ಭಾರತದ ಪ್ರಧಾನಿಯಾಗಿ ಅವರ ಬೇಡಿಕೆಯ ವೇಳಾಪಟ್ಟಿಯ ಹೊರತಾಗಿಯೂ ಮೋದಿ ಈ ಕೆಳಗಿನವುಗಳಿಗೆ ಹೆಸರುವಾಸಿಯಾಗಿದ್ದಾರೆ. ಧ್ಯಾನ ಮತ್ತು ಯೋಗಕ್ಕಾಗಿ ಬೆಳಗ್ಗೆ 4:30ಕ್ಕೆ ಎಚ್ಚರಗೊಳ್ಳುವುದು. ಅಂತಾರಾಷ್ಟ್ರೀಯ ಭೇಟಿಗಳ ಸಮಯದಲ್ಲಿ ಸಹ ನವರಾತ್ರಿ ಉಪವಾಸವನ್ನು ಕಟ್ಟುನಿಟ್ಟಾಗಿ ಆಚರಿಸುವುದು. ಮಾನಸಿಕವಾಗಿ ಪುನರ್ಭರ್ತಿ ಮಾಡಲು ಸಾಂದರ್ಭಿಕವಾಗಿ ಮೌನವ್ರತವನ್ನು ಅಭ್ಯಾಸ ಮಾಡುವುದು. ವೈಯಕ್ತಿಕ ಆಧ್ಯಾತ್ಮಿಕ ದಿನಚರಿಯನ್ನು ಇಟ್ಟುಕೊಳ್ಳುವುದು. ಸಾರ್ವಜನಿಕ ಜೀವನದಲ್ಲಿ ಆಧುನಿಕ ಯೋಗಿ. ಮೋದಿ ಆಗಾಗ್ಗೆ ಹೀಗೆ ಹೇಳುತ್ತಾರೆ: ನನಗೆ ರಾಜಕೀಯವು ಒಂದು ವೃತ್ತಿಯಲ್ಲ, ಅದು ಆಧ್ಯಾತ್ಮಿಕ ಸೇವೆಯ ಒಂದು ರೂಪ. ಅವರು ಕರ್ಮಯೋಗವನ್ನು ಭಕ್ತಿಯೋಗದಿಂದ ಬೆರೆಸುತ್ತಾರೆ. ಆಡಳಿತವನ್ನು ಸೇವೆ ಎಂದು ನೋಡುತ್ತಾರೆ. ಅಂತಾರಾಷ್ಟ್ರೀಯ ಯೋಗ ದಿನ ಜೂನ್ 21 ನಂತಹ ಅವರ ಉಪಕ್ರಮಗಳು ಅವರ ಜಾಗತಿಕ ಆಧ್ಯಾತ್ಮಿಕ ದೃಷ್ಟಿಕೋನವನ್ನು ಪ್ರತಿಬಿಂಬಿಸುತ್ತವೆ. ಆಂತರಿಕ ತತ್ವಶಾಸ್ತ್ರ. ಮೋದಿ ಅವರ ಮೂಲ ನಂಬಿಕೆಗಳು ಇವುಗಳನ್ನು ಒಳಗೊಂಡಿದೆ. ಕೆಲಸವೇ ಪೂಜೆ. ಬಡವರಿಗೆ ಸೇವೆಯೇ ದೇವರ ಸೇವೆ.
ದೈವಿಕತೆಯು ಪ್ರತಿಯೊಬ್ಬ ವ್ಯಕ್ತಿಗಳಿಗೆ ಇದೆ. ಬಿಕ್ಕಟ್ಟುಗಳ ಸಮಯದಲ್ಲಿ ಅವರ ಶಾಂತತೆ ಮತ್ತು ಧ್ಯಾನ ಆಧಾರಿತ ಶಿಸ್ತಿನ ಮೇಲೆ ಕೇಂದ್ರೀಕರಿಸುವುದು ಅವರ ಆರಂಭಿಕ ಆಧ್ಯಾತ್ಮಿಕ ಸಾಧನೆಗೆ ಕಾರಣವಾಗಿದೆ. ಸಾರಾಂಶ: ನರೇಂದ್ರ ಮೋದಿಯವರ ಆಧ್ಯಾತ್ಮಿಕ ಪಯಣ. ಹಂತಗಮನ ಆಧ್ಯಾತ್ಮಿಕ ಬೆಳವಣಿಗೆಗೆ ಬಾಲ್ಯ, ನಂಬಿಕೆ, ಶಿಸ್ತು, ಕುಟುಂಬ ಮತ್ತು ಸ್ಥಳೀಯ ಸಂಪ್ರದಾಯಗಳ ಪ್ರಭಾವ, ಹದಿಹರೆಯದವರ ಅಲೆಮಾರಿ ಧ್ಯಾನ, ತ್ಯಾಗ, ಹಿಮಾಲಯದಲ್ಲಿ ಆಂತರಿಕ ಜಾಗೃತಿ, RSS ವರ್ಷಗಳು, ಸೇವೆ ಮತ್ತು ಶಿಸ್ತು, ಕರ್ಮ ಯೋಗ ಮತ್ತು ರಾಷ್ಟ್ರೀಯ ಸೇವೆ, ರಾಜಕೀಯ ಜೀವನ ಸೇವಾ ಯೋಗವಾಗಿ ನಾಯಕತ್ವ, ಉಪವಾಸ, ನಿರ್ಲಿಪ್ತತೆ, ಭಕ್ತಿ.